ಹಲೋ, ಸಭಾಸದಕ್ಕೆ ಸವಿನಯ ಪ್ರಾರ್ಥನೆ ಸಲ್ಲಿಸುತ್ತಾ ಯಾವ ಸರ್ಜೋಡಿ ಕಲಾವಿದರು ಮಾರ್ಮಿಕವಾಗಿ ಬಹಳ ಚಂದವನ್ನು ಹೇಳಿದ್ರು.
ಹೇಳಿ ಸರ. ಹೌದು. ಹೌದು, ಭಾಳ ಚಂದ ಮಾತಾಡ್ಯಾರ.
ಅದಕ್ಕೆ ಕಮಿಟಿಯ ಗುರುಗಳಾದಂಥವ್ರು, ಯಾವ ನನ್ನ ತಪಸಿ ಗುರುಗಳಾದಂಥವ್ರು ಒಂದು ವಿಷಯ ಮಾತಾಡ್ರು.
ಹೌದು. ಏನ್ ಮಾತಾಡ್ರಿ ಸರ?
ನಿಮಗೆ ನಾವು ಭಾಳ ಹೇಳುವುದಲ್ಲ, ಇದು ನಿಮ್ಮ ಧರ್ಮ ಅಲ್ಲ ಅಂದ್ರು.
ಹೌದು.
ಅದು ಹೆಂಗಪ್ಪ ಅಂತ ಕೇಳಿದ್ರ, ಒಳ್ಳೊಳ್ಳವ್ರ ಕೂಡ್ರೆ ಒಳ್ಳೆ ಸಂತೆ ಆಕತಿ, ದುಷ್ಟರು ಕೂಡ್ರ ಆ ಸಂತೆ ಬೇರೆ ಆಗ್ತೈತಿ.
ಏನಾಯ್ತ್ರಿಪ್ಪ? ಹೌದ್.
ಅದು ಹೆಂಗಪ್ಪ ಅಂದ್ರೆ ಪರಮಾತ್ಮ ಹೆಂಗಿದ್ದ ಅನ್ನೋದನ್ನ ಯಾಕೆ ಬಿಡ್ತೀರಿ, ಅವ್ರ ಏನ್ ಹುಡಿತಿ ಅಂತ ಕೇಳಿದ್ರು.
ಹೌದು ಹೌದು, ನಿಮ್ಮ ಹಾದಿ ಯಾಕೆ ಬಿಡ್ತಾರೆ ಅಂತ ಕೇಳ್ತಾರ ಅವರು.
ಹೌದಲ್ಲ?
ಹೌದು.
ಅದಕ್ಕ ಇದೇ ಒಂದು ಪದ ಹಾಡಿದ್ದು ಏನಪ್ಪಾ ಅಂದ್ರೆ, ಮರ ಬೆಟ್ಟಗಳಿಲ್ಲ ಪರಮಾತ್ಮ ಆಗಿದ್ದ ಅಂತ ಅನ್ನುವಂಥದ್ದು ಹಾಡಾತ್ಲೆ ಆಚೆ ಕಡೆ ಸಹ ಕಲಾವಿದ್ರು ಏನಂದ್ರು, ಮರ ಬೆಟ್ಟ ಇಲ್ಲ ಅನ್ನುವಂಥ ಹೇಳಿದಾರ.
ಅಲ್ಲಿ ಗುಡ್ಡ ಬೆಟ್ಟ ಇಲ್ಲ. ಹೌದು.
ಇದರ ಸಹ ಕಲಾವಿದ್ರ ಕೈಯಾಗ ಅವ್ರು ಪುರಾಣ ಕೊಡ್ತಮ್ಮ ಇಲ್ಲಿ ಅದ ಹಳೆ ಕೆಲಸರ ಮಾತಾಡಕ್ ಸ್ವಲ್ಪ ಚಾನ್ಸ್ ಕೊಡ್ರಿ, ಅಲ್ಲಿ ನೋಡ್ಕೋರಿ ಅದನ್ನ ನೀವು.
ಗುಡ್ಡ ಬೆಟ್ಟಗಳು ಇಲ್ಲ ತಂದಾರಲ್ಲ, ಗುಡ್ಡ ಬೆಟ್ಟ ಅಲ್ಲಿ ಐತಿ.
ಗುಡ್ಡ ಬೆಟ್ಟ ಇಲ್ಲ ಅಂದ್ರ ಅವರು ಅದನ್ನ ನೋಡ್ಕೊರಿ. ಹಾ, ಏನಂದಿಲ್ಲ, ಗುಡ್ಡ ಬೆಟ್ಟ ಇಲ್ಲ ಅಂದ್ರಲ್ಲ, ಅದು ಪರಮಾತ್ಮ ಇದ್ದಂತ ನಾ ಹೇಳಿದ್ದು ಹಾಡಿದ್ದು.
ಹಾ
ಹಾ, ಅದು ಗುಡ್ಡ ಬೆಟ್ಟ ಇಲ್ಲ ಅಂದಾರ ಅವ್ರು.
ಹಾ, ಗುಡ್ಡ ಬೆಟ್ಟ ಇಲ್ಲ ಅಂತ ಹೇಳ್ಯಾರ ಅವರು.
ಅದು ನೋಡಿ ಸರ್ ನೀವು, ಯಾಕಂದ್ರೆ ಸುಳ್ಳು ಓದ್ಕೋತಿದ್ರೆ ತಡಾಕೈತೆ. ಅದನ್ನ ತರುನು, ಅದನ್ನ ತರುನು ತರ್ತನು ಯಾವ್ದು ಕಾಣಿಸಲ್ರಿ ಅಲ್ಲ ನಿಮ್ಮ.
ಹತ್
ಅದಕ್ಕೆ ದೈವ ಅಂದ್ರೆ ದೇವರ ಯಾಕಪ್ಪ ಅಂತಂದ್ರೆ, ಹಿರೇಗಟ್ಟಿ ಗ್ರಾಮದ ಗುರು ಹಿರಿಯರಿಗೆ, ತಾಯಿ ತಂದೆಯರಿಗೆ ನಾ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೋದೇನಪ್ಪ ಅಂತಂದ್ರೆ, ಇವತ್ತು ಯಾವ ಹೆಣ್ಣು ಮಗಳು ಪತಿಯೇ ಪರಮಾತ್ಮ, ಪತಿದಿಂದ ಸತಿಗೆ ಸದ್ಗತಿ ಆಗ್ತೈತೆ ಅನ್ನೋ ಯಾವ ಹೆಣ್ಣು ಮಗಳ ಧರ್ಮ ಹಿಡಿದ ಕಾಸಿ ಯಾವ ಹೆಣ್ಣು ಮಗಳು ನಡೀತಾಳ, ಆ ಕೊಟ್ಟ ಮನೆಗೆ ಬಂತು, ಆ ಹುಟ್ಟಿದ ಮನೆಗೆ ಬಂತು, ಕೀರ್ತಿ ಬರ್ತೈತಿ.
ಏನ್ರಿಪ್ಪ? ಹಾ ಹಾ, ಕೀರ್ತಿ ಬರ್ತೈತಿ.
ಯಾಕಪ್ಪ ಅಂತಂದ್ರೆ ಗಂಡನ ಕೆಟ್ಟ ದೃಷ್ಟಿಲಿ ನೋಡೋಳು, ಗಂಡನ ತೂ ಅಂತ ಬೇಯವಳು, ಗಂಡನ ಒಂದು ಮನೆ ಒಕ್ಕದಿಂದ ಮಾತಾಡೋಳು, ಗಂಡ ಹೊರಗಾಡಿದ್ರೆ ಬಂದಿದ್ರೆ ಸರಿಯಾಗಿ ಊಟ ಕೊಡ್ಲಿಲ್ಲ ಅಂದ್ರೆ ಆಕೆ ಹಂಗೆ ಹುಡ್ತಾಳ ಅಂತ ಪುರಾಣದಾಗ ಹಿಂಗ ಬರ್ತಾರ.
ಹೌದು, ಹಡ ಹಡ.
ಹೆಂಗಪ್ಪ ಅಂತ ಕೇಳಿದ್ರೆ, ಯಾವ ಹೆಣ್ಣು ಮಗಳು ಏನಪ್ಪಾ ಅಂತಂದ್ರೆ ಇವತ್ತು ಸೋಮವಾರ ಐತಿ ನಾ ಆ ದೇವ್ರ ಒಪ್ಪತ್ತು ಮಾಡಬೇಕು, ಮಂಗಳವಾರ ಐತಿ ಈ ದೇವ್ರ ಒಪ್ಪತ್ತು ಮಾಡಬೇಕು ಅನ್ನೋದಂತದ ಈ ಅವಶ್ಯಕತೆ ಏನಿಲ್ಲ.
ಹೆಂಗ್ರಿಪ್ಪ? ಹಾ ಹಾ, ಇಲ್ಲ ಇಲ್ಲ.
ಯಾಕಪ್ಪ ಅಂತಂದ್ರೆ ಹೆಣ್ಣು ಮಕ್ಕಳು ಒಪ್ಪತ್ತು ಮಾಡ್ರೆ ಗಂಡನ ಲಘು ಕಳ್ಸಾಕಾಗಿ, ಹೆಣ್ಣು ಮಕ್ಕಳು ಯಾರು ಒಪ್ಪತ್ತು ಮಾಡ್ತಾರ ಅವ್ರ ಗಂಡುಗಳು ಲಘು ಆಯುಷ್ಯ ಕಮ್ಮಿ ಆಕೈತಿ ಅಂತ ಪುರಾಣ ಹಿಂಗ ಬರ್ತಾರ.
ಹೌದು. ಯಾಕ್ರಿ ಸರ್ ಹಂಗ ಬೇಡ್ಕೋತಾರನ್ರಿ ಅವ್ರ ದೇವ್ರಲ್ಲಿ?
ಏನ ಯಾರು ದಯವಿಟ್ಟು ಹೆಣ್ಣು ಮಕ್ಕಳು ಒಪ್ಪತ್ತು ಮಾಡಕ್ ಹೋಗಬೇಡ್ರಿ.
ಹೌದು.
ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ಇವತ್ತ ಕಾಶಿಗೆ ಆಗ್ಲಿ, ಪಾಂಡ್ರಾಪುರಕ್ಕಾಗಲಿ, ಇವತ್ತ ಮುಗುಳ್ಕೋಡ ಮುತ್ತನ ಮಠಕ್ಕಾಗಲಿ ಹೋಗುವಂತ ಅವಶ್ಯಕತೆ ಇಲ್ಲ.
ಏನ್ರಿಪ್ಪ? ಇಲ್ಲ ಇಲ್ಲ.
ಇವತ್ತು ಕುಡ್ಕ ಇರ್ಲಿ, ಕುಂಟ ಇರ್ಲಿ, ಗುಡ್ಡ ಇರ್ಲಿ, ಅಂತವ ಗಂಟೆ ಇರ್ಲಿ,
ಆ ಗಂಡನ ಸೇವೆ ಮಾಡಿದ್ರ,
ಹರಾಳ ಪೆಟ್ಟಿಗೆ ಜಳಕ ಮಾಡೋದು ಫಸ್ಟ್ ಪೈ ಯಾರು ನೋಡುವಂಗೆ ಫಸ್ಟ್ ಅವ್ನು ಮೂತಿ ನೋಡೋದು, ಕುಡ್ಕ ಇರ್ಲಿ ನಾವು.
ಗಂಡನ ಮೂರ್ತಿ ನೋಡಿದ್ರೆ ನಿಮ್ಗೆ ಸುಖ ಆಗ್ತೈತಿ ಹೋಗೋಡ್ರಿ.
ಇವತ್ತು ನೀವು ಕಾಶಿಗೆ ಹೋಗಿ ಕಸ, ಅಲ್ಲಿ ಕ್ಷೇತ್ರದಲ್ಲಿ ಹೋಗಿ ಕಸ ತೀರ್ಥ ನೀರು ಕುಡ್ರ ಫಲವಿಲ್ಲ.
ಫಲವಿಲ್ಲ.
ಗಂಡನ ಪಾದ ತೊಳಕಾಸ ನೀರು ಕುಡಿದ ಕಾಸ ನೀವು ಮನ್ಯಾಗ ಉಳ್ರಿ ಕಡೆ ಕಾಶಿಗೆ ಹೋಗಿ ಬಂದಟ್ಟು ಪವರ್ ಐತಿ.
ಪವರ ಹೌದು ಹೌದು ಐತೆ ಸರ.
ಬೇಕಂದ್ರ ಪುರಾಣ ಕೊಡಾಕ ರೆಡಿ.
ಹಿಂಗ 18ರಾಗ
ಹಂಗ ಬೇಕಾರ ನಿನ್ನ ತಾಕತ್ತಿದ್ರೆ ಹೆಣ್ಣಿನ ಅವಸರಕ್ಕೆ ಜರ ನೀವು ಹುಟ್ಟಿದ್ರ ನಿನಗೆ ಮೊದಲ ಹೇಳಿದ್ರೆ 3 ಗಂಟೆದ ಮುಂದೆ ಮಾತು ಕಡಿಮೆ ಮಾಡುವ ಅಂತ ಹೇಳಿಲ್ಲ.
ಹಾ ಹಾ ಹೌದು.
ಯಾಕಂತಂದ್ರ ನಾವು ಮೊದಲು ಬಿಡ್ತು ಸಡ್ಲ ಸಡ್ಲ ಬಿಟ್ಟ ಕಾಸು ಹಿಡಿತು ನಾವು ಮೊದಲು ಹಿರಿಯತನ ಕೊಟ್ಟು ಮದುವೆ ಆದಿಂದ ಕರ್ಕೊಂಬಂದ ಕಾಸ ಹೆಂಗಪ್ಪ ಅಂತಂದ್ರ ಒಂದ್ ಮನಿ ಬಿಟ್ಟ ಕಾಸು ಒಂದ್ ಮನೆಗೆ ಬಂದಿದೆ ಅಂದ ಬಳಕ ಯಾಕಂತಂದ್ರ ತಾಯಿ ಅಂದ್ರು ನಾನೇ, ತಂದೆ ಅಂದ್ರು ನಾನೇ, ಬಂದಂದ್ರು ನಾನೇ, ಬಳಗ ಅಂದ್ರು ನಾನೇ.
ಹೌದು, ಹೌದು ಹೌದು.
ಹೌದಲ್ಲ? ಎಲ್ಲಾರು ಮಾಡಿಸುವಂತ ಶಕ್ತಿ ನನ್ನ ಅಂತ ಐತಿ. ಅಂದಾಗ ಅಕ್ಷತ ಹಾಕಿ ಕಾಸು 4 ಮಂದಿ ಮುಂದೆ ಕಾಸು ಕೈ ಹಿಡ್ಕೊಂಡು ಬಂದ ನನ್ನ ಮನೆ ಹೋಗ್ಸಿ ಅನ್ನೋ ಸಲುವಾಗಿ ನಿನಗೆ ಒಂದು ಕಿಲಿಕಾಯಿ ಕೊಟ್ಟಿದ್ನ್ಯಾ.
ಹಾ ಹಾ ಅದು ಗೊತ್ತಿಲ್ಲ ಅವ್ರಿಗೆ.
ಯಾಕ ತಜುರಿ ಕಿಲಿಕಾಯಿ ವಾಗ ತಿಟ್ಟಬೇಕಂತ ಹೇಳಿ ಕಾಸ.
ಹೌದು.
ಆ ತಜುರಿ ಕಿಲಿಕಾಯಿ ಹೆಂಗಿರ್ಬೇಕಂತ ನಾನು ನೋಡಿದಾಗ ಅಟ್ಟ ಕಲ ತೆಗಿಬೇಕದನ್ನ.
ಹಾ ಹಾ
ಏನ ನಾನು ನಿಲ್ದಾಗ ಕಲ ತೆಗಿಬಾರ್ದು, ತದುರ್ ಸನೇಕ ಹಾಯಬಾರ್ದು.
ಹೌದು.
ಏನ ಗಂಡ ಉಂಡಾಗ ಹೆಂಡ್ತಿ ಉಣ್ಬೇಕ, ಗಂಡ ಮಲ್ಕೊಂಡಾಗ ಹೆಂಡತಿ ಮಲ್ಕೋಬೇಕ.
ಹಾ ಹಾ
ಏನ ಗಂಡ ಓಡಿದಾಗ ಹೆಂಡತಿ ಓಡ್ಬೇಕ. ಬೇಕಾದಂತ ಕೆಲಸ ಇದ್ರು ಬಾಯಿಲೆ ಅಂತಂದ್ರ ನನಗ ನೀ ಯಾಕೆ ಕರ್ದಿ ಲಕ್ಷ್ಮಿ ಅನ್ನುವಂಗಿಲ್ಲ.
ಹಾ ಸುಮ್ಮ ಬರ್ಬೇಕ.
ಹಾ, ನಿನ್ನ ಹೆಸರು ಏನೈತಿ?
ಹೌದು
ದಯವಿಟ್ಟು ತಪ್ಪು ತಿಳ್ಕೊಕೋಬೇಡ. ನಾನು ನಿನಗೂ ನನ್ನ ಸರಿ ಮಗಳದಳು. ಏ ತಾರಿ ಬಾ ಅಂದ್ರ ನೀನ್ ನನಗೆ ಯಾಕೆ ಲಕ್ಷ್ಮಿ ಅಂತ ಅನ್ಬಾರ್ದು.
ಹೌದು.
ಏನ್ ಅನ್ಬೇಕು ಗೊತ್ತೇನ?
ಬನ್ರಿ.
ಆ ಬಳಸ್ಕೊಂಡು ಹೋಗೋಣ ಯಾರು.
ಹಾ ಮತ್ತೆ ಹೇಳಿ
ಸ್ವಾಮಿ ಯಾಕ್ರಿ ಸ್ವಾಮಿ ಅನ್ಬೇಕು,
ಸ್ವಾಮಿ ಬನ್ರಿ ಸ್ವಾಮಿ ಅನ್ಬೇಕು.
ಸ್ವಾಮಿ ಅನ್ಬೇಕ. ಸಿಟ್ಟು ಬಂದು ಯಾರ ಕಟ್ಟ ಬಡ್ರು ಅಳಬಾರ್ದು, ಮಂದಿ ಕೂಡಿಸಬಾರ್ದು.
ಹೌದು ಹೌದು.
ಪುರಾಣ ಹಿಂಗ ಬರ್ತಾರ. ಏನ ಲಬ ಲಬ ಹೋಗ್ಕೋಬಾರ್ದು.
ಕೂಡ್ಸಿದ್ರೆ ಏನಾಗ್ತೈತಿ?
ಗಂಡ ಬಡಿತಾಗ ಯಾರು ಹೆಣ್ಮಕ್ಳು ಹೋಗ್ಕೋಕ್ ಹೋಗ್ಬೇಡ್ರಿ.
ಏನಾಗ್ತೈತಿ ಸರ್?
ಅವಾಗ ಬಿಡ್ಕೋರಿ ನೀವು. ಏ ಬಿಡಲ್ಬಾರ್ದ, ಮತ್ ಬಿಡೋದು ತಪ್ಪಕ್ಕೈತಲ್ಲ ಅದ. ಬಡಿಬ್ಯಾಡ್ರಿ ಬಿಡ್ರಿ ನಾನು ಅನ್ಬಾರ್ದ, ತಪ್ಪಕ್ಕೈತಲ್ಲಿ.
ಹೌದು.
ಅದು ಹೆಂಗಪ್ಪ ಅಂತ ಕೇಳಿ ಹೇಳ್ತಾನ ಅದಕ್ಕ.
ಹೆಂಗ್ರಿಪ್ಪ?
ಸ್ವಾಮಿ ಪರ್ಸನ್ ಆಗ್ರಿ ಅನ್ರಿ,
ಸ್ವಾಮಿ ಪ್ರಸನ್ನ ಆಗ್ರಿ.
ಪರ್ಸನ್ ಆಗ್ರಿ.
ಹೌದು.
ಹಿಂಗ ಪುರಾಣದಾಗ ಬರ್ತಾರ. ಹಂಗ ಬೇಕಾದ್ರೆ ಇತ್ತಂದ್ರ ನೀ ತಾಕತ್ತಿನ ಹೆಣ್ಣಿನ ಅಂಶ ಬಿಟ್ರೆ ತಳಕತ್ನ ಅವ್ವನ ಶಿಷ್ಯ ಅಂದ. ನಿಂದ ಬಾಳ ಕುವೆ ಇತ್ತಂದ್ರ ತಳಕತ್ನಾಳ ಅವ್ವನಂದ ಬಾಳ ಹೇಳತ್ತಿ.
ಆಗಿದ್ರ ಆಗಿದ್ರ ಹೌದು ಹೌದು
ಅಲ್ಲೇ ನನ್ ತಳಗ ನನ್ನ ಗುರುವಿನ ಊರಿನ ತಳಗದ, ತಪ್ಸಿ ತಳಗದ.
ಹೌದು
ಏನ ತಪ್ಸಿ ಮ್ಯಾಲ ಪೂರ್ವ ಬಾಕೈತಿ, ಇದು ಕಡಿಮೆ ಗುಡದರಿ ಬಾಕೈತಿ, ಮತ್ತ ನಿನ್ ಗುಡಿನ ಗುಡಿನೇ ಆಗೈತಿ.
ಹೌದು
ಇದು ಗಟ್ಟು ಗುಡದರಿ ಇಲ್ಲ ನಂಗಿಲ್ಲ. ನೀ ಎಲ್ಲಾರ ಜೋಡಿ ಮಾತಾಡೋದು ಬೇರೆ, ನನ್ನ ಜೋಡಿ ಮಾತಾಡೋದು ಬೇರೆ. 3 ಗಂಟೆ 3 ಅಂದನ್ನ.
ಹೌದು. ಅವು ಬರ್ತಾನವ್ರೇನ, ಅವ್ರು ರೆಡಿ ಆಗ್ಯಾನ.
ಹೌದಲ್ಲ? ಹೇಳ್ತಾ ನೀವು ಭಾಗವತ ಪುರಾಣ 3ನೇ ಭಾಗದಾಗ ಒಬ್ಬ ರಾಜ ರಾಣಿ ಅವರು.
ಯಾರ್ರೀ?
ಅವರು ರಾಜ ರಾಣಿ, ಅವ್ರ ರಾಜ ರಾಣಿ ಯಾವಾರ ಬೇರೆ. ಇದು ಕಲಿಯುಗ ಸೃಷ್ಟಿ ಮೊದಲು ಏನಾಗೈತ್ಲ ಹಂಗ ಇರುದ ಬೇರೆ.
ಹೌದು.
ಏ ಎಂದ ಹಾಡಿದೆ ಹೆಣ್ಣ ಹಂಗಲ್ಲದ.
ಎಲ್ಲಿ ಮಾತಾಡಿ ಓಪ.
ಇವತ್ತು ಅಣ್ತಂಬ್ರ ಒಂದ್ ಚೀಲ ಜೋಳ ಕೊಡ್ಬೋದು, ಒಂದ್ ತೊಲಿ ಬಂಗಾರ ಕೊಡ್ಬೋದು, ನಕ್ಲೆಸ್ ಮಾಡಿಸ್ಬೋದು, ಒಂದ್ ಮಣಿ ಹಾಕಿ ಕೊಡ್ಬೋದು ಬಡದಳ ತಂಗಿ ಅಂತ ಹೇಳಿ ಕಾಸ.
ಹೌದು. ಹಾ ಹಾ
ಆದ್ರ ಗಂಡ ಕೊಡೋ ಸುಖಾನ ಬೇರೆ ಐತಿ,
ಅದು ಗೊತ್ತಿಲ್ಲ ಅವ್ರಿಗೆ.
ಗಂಡ ಕೊಡೋ ಸುಖಾನ ಬೇರೆ ಐತಿ. ಪುರಾಣ ಬೇಕಾದ್ರೆ ಕೊಡಾಕ ರೆಡಿನೂ ಐತಿ. ಮತ್ತ
ಹಡ ಹಡ
ಪ್ರಥಮ ಭಾಗ ಏನ ಕೇಳ ಹೇಳ್ತೀನಿ ನಿನ್ ಹೇಳ್ತಂತ ಯಾಕೆ ಹೇಳಿದನ್ನ ನಾನು ಮುರಿತೀನಿ.
ಹಡ. ಹಾ ಹಾ.
ಏ 16,108 ಮಂದಿ ನನಗ ಒಬ್ಬ ಬಾಕಿ ಜೋಡಿ 10 ಹುಟ್ಟಿಸ್ಬಿಟ್ರನ್ನ.
ಹಾ ಹಡಿ ಹಡಿ.
ನಾನು ಮೂರವ್ರು ನಿಮ್ಮ ತಲೆಯಲ್ಲಿ ಹುಟ್ಟುದ್ದವು ಸಾಧ್ಯವನಿಲ್ಲ. ಏನ ನಾ ಮಾಡಿನಂತ ನೀ ಮಾಡಕ್ ಹೋಗಬೇಡ.
ಹತ್.
ಮತ್ತ ಅವ್ರನ್ನ ಬಾಲ್ ಬ್ರಹ್ಮಚಾರಿ 16,108 ಮಂದಿ ಹೆಂಡ್ರ ಆದ್ರು ನಾ ಬಾಳ ಬ್ರಹ್ಮಚಾರಿ.
ಬಾಲ ಬ್ರಹ್ಮಚಾರಿ ನನ್ನ ಗತ್ತ ಯಾರಿಗೂ ತಿಳಿಯಂಗಿಲ್ಲ.
ಹಿಂಗೇನಾರು ಮಾಡಿದ್ರ ಪಾವಡ ಇತ್ತಂದ್ರೆ ಹೇಳ.
ಹತ್.
ಹಾ ಏನ ಅದಕ್ಕ ದೈವದರ ಒಂದು ಮಾತು ಕೇಳಿದ್ರು, ನಿನ್ನ ಗಂಡಿನ ಸ್ಥಳ ಎಲ್ಲೈತಿ?
ಏನ್ ಕೇಳಿರಿಪ್ಪ? ಹಾ ಹಾ.
ಆತನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುದಿಂದ ಅಗ್ನಿ, ಅಗ್ನಿಯಿಂದ ನೀರ, ನೀರಿನಿಂದ ಪೃಥ್ವಿ.
ಹಡಿ ಹಡಿ.
ಏನ ಪರಮಾತ್ಮ ಆತನ ಪರಮಾತ್ಮ, ಆತ್ಮವೇ ಪರಮಾತ್ಮ, ಪರರ ಆತ್ಮವೇ ಪರಮಾತ್ಮ.
ಹೌದು. ಪರಮಾತ್ಮ. ಹತ್.
ಏನ ಅವಾಗ ಹುಟ್ಟು ಸಾವು ಇಲ್ಲ, ಕುಲ ಗೋತ್ರನೂ ಇಲ್ಲ, ತಾಯಿ ತಂದೆನೂ ಇಲ್ಲ, ಬಂಧು ಬಳಗನೂ ಇಲ್ಲ.
ಯಾವುದು ಗೊತ್ತಿಲ್ಲ. ಹಾ ಹಾ. ಯಾವುದು ಇಲ್ಲ.
ಋಷಿ ಮುನೀಶ್ವರಗಳು ಮಠದಾಗ ಹೋಗಿ ಗುಡ್ದಾಗ ಹೋಗಿ ಮಳಮಳದ ಕೂದ್ಲ ಬಿಟ್ಕೊಂಡು ಗೆಳೆಯರು ಗಡ್ಡ ಬಿಟ್ಕೊಂಡ್ರು ಅವ್ನು ನೋಡಿಲ್ಲ.
ನೋಡಿಲ್ಲ.
ಯಾರನ್ನ ಅವನ್ ನೋಡಿಲ್ಲ, ಒಬ್ರಿಗೆ ಕಂಡನ ಒಬ್ರಿಗೆ ಕಾಣುದಿಲ್ಲ.
ಹೆಣ್ಮಕ್ಳು. ಹಾ ಹಾ. ಹತ್.
ಅಂತ ಜ್ಞಾನದಿಂದ ಮೂರನೇ ಕಣ್ಣಿಂದ ನೋಡಿದ್ರೆ ಮಾತ್ರ ಷಡಕ್ಷರಿ ಪಂಚಾಕ್ಷರಿ ಯಾವ ಗುರುಬದ ತಗೊಂಡಿರ್ತೀರೋ ಅವಾಗ ಮಾತ್ರ ಪರಬ್ರಹ್ಮ ಎಲ್ಲಿದಾನ ಅಂತ ಗೊತ್ತಾಗ್ತೈತಿ.
ಹೌದು. ಹೌದು ಹೌದು, ಗೊತ್ತಾಕೈತ್ರಿ.
18 ಪುರಾಣ ಬ್ಯಾಂಡ್ ಐತ್ರಿ, ಹದಗೆಟ್ಟು ಹೋಗೋದಾಕೈತಿ.
ಹಾ ಹಾ.
ಸಿದ್ಧಾಂತ ಶಿಖಾಮಣಿ ವಿಚಾರ ಚಂದ್ರೋದಯ ಪಂಚೀಕರಣಿ ಏನ ನವನೀತ ಕೈಯಲ್ಲಿ ಒಳಗದ ಸಾಧನ ಮಾಡ
ಹಡಿ ಹಡಿ. ಹಟ್.
ಎಂತವನ ಪರಮಾತ್ಮದ ರೂಪ ಎಂತದೈತಿ ಅಂತ ಗೊತ್ತಾಗ್ತೈತಿ. ಎಲ್ಲಿ ಹಾಕಿದ್ದೀನಿ?
ಅವ್ರ ಒಂದು ಹೇಳ್ತಾರ ತಗೋರಿಣ್ಣವ್ರು.
ಸೃಷ್ಟಿ ಪೂರ್ವದಲ್ಲಿ ನಾರಾಯಣ ಒಬ್ಬನೇ ಇದ್ದ.
ಹೌದು.
ವರ ಪುರಾಣದಾಗ ಹಿಂಗ ಬರ್ತಾರ, ಏನ್ ಅವನ್ ಹೊರತು ಯಾರು ಇದ್ರಿಕ್ಕಿಲ್ಲ.
ಬರ್ದಾರ. ಹತ್.
ಅವನಿಂದ ಹೊಳ್ಳಿ ಜಗತ್ತಲ್ಲ 14 ಲೋಕ ಹುಟ್ಟಿದವ ಸ್ವರ ಇಂಜಿನ್ ಆಕಾರಗಳೆಲ್ಲ ಎಲ್ಲ ಅವನಿಂದ ಉತ್ಪತ್ತಿ ಆಯ್ತು. ನಂಗೆ ವರ ಪುರಾಣ ಸರ್ ಆಯ್ತಲ್ಲ?
ಹತ್.
ಆ ಆಯ್ತಿಲ್ಲ? ನೀವು ಎಲ್ಲ ಹಡಕೆ ಮಾಡಿದ್ರೆ ನಿಮ್ಗೆ ಗೊತ್ತೈತಿ. ಅಲ್ಲಿ ಹೆಣ್ಣು ಎಲ್ಲಿ ಹೆಚ್ಚು ಮಾಡ್ತಿ?
ಮಾತಂತವ್ರು ಬರ್ತಾನೆ ನಾವು.
ಪರಮಾತ್ಮ ಹೇಳಿದ ಒಂದು ಮಾತು,
ಏನ್ ಹೇಳಿದ್ರಪ್ಪ ಸರ?
ಗಜದೊಳಗು ಆನೆಯು ನಾನೇ, ಮೃಗದೊಳಗು ಶಿವನು ನಾನೇ, ಪರ್ವತದಲ್ಲಿ ಮೇಲು ಪರ್ವತವು ನಾನೇ, ಪುಷ್ಪದಲ್ಲಿ ಕಮಲವು ನಾನೇ, ನೀರಲ್ಲಿ ಪಾರ್ವತವು ನಾನೇ.
ಹತ್. ಹಡ ಹಡ. ಹಟ್. ಬಾರ ಬಾರ ಇಲ್ಲ. ಹಡ.
ಪೌರಂ ಪುರಾಣ 18 ಸಹಿತ ನಾವು ಬರದೈತಿ ನೋಡ್ಕೋ.
ಹತ್. ಆಯ್ತು, ನೋಡಕತ್ತಂತ ಅವ.
ಪೇಜ್ ನಂಬರ್ ಹೇಳಿ 223. ಎತ್ತು ಬೇಡ, ಇಲ್ಲಕ್ಕೆ ಚಳ ತಳ ಹೋಗ್ಬಿಡ ಚಂದ ಇರ್ತದ.
ಹಡ ಹಡ.
ಹಂಗ ಹಾಡ್ಕಿ ಮಾಡ ಬೆಳಸಲಿಲ್ಲ ಹೆಣ್ಣು ಹೆಂಗ ಬೆಳೆಸ್ತಿ ಬೆಳಸ. ಒಟ್ಟು ಗಂಡಿಗೆ ಹೆಣ್ಣು ಕಡಿಮೆ ಜಾರು ಮಾಡ್ಕೊಂಡು ಹೋದ್ನಿ ನಿಮ್ಗೆ ಸುತ್ತಗೋತನ, ಇಲ್ಲ ಸೀರೆ ಉಟ್ಕೋತನ.
ಹಡ ಹಡ.
ಹಾ, ಅದನ್ನ ಮಾತಾಡ್ತಾರೆ.
ರಾಜ್ಯ ಅಂತ ನೀವ್ ಅಂದಿರಿ, ಅದಕ್ಕೆ ಹೊಳ್ಳಿ ಮಾತಾಡ್ಯಾರ, ಅದನ್ನ ಮಾತಾಡ.
ಆಯ್ತು,
ಮಂಗಳ ರಾಜ್ಯ ಅಂತ ನೀವ್ ಅಂದಿರ್ಲಿ, ಅದಕ್ಕೆ ಅವ್ರು ಮಾತಾಡ್ಯಾರ ಅದು ವಿಷಯ.
ಅದ ಬಾಯಿಲಿ ಮತ್ತೊಂದು ಬುಕ್ಕ ಕೊಟ್ಟು ಮಾತಾಡ್ತದ.
ಅದಕ್ಕೆ ನೀವು ಏನ್ ಮಾತಾಡ್ತೀರಿ?
ಅಲ್ಲ, ಈಗ ನಾವು ವರ್ಣನೆ ಮಾಡತ್ತನ ದೈವಕ್ಕೆ ಗಂಡಿನ ಒಂದು ತಿಳಿಬೇಕಾಗೈತಿ. ತಳಪಟ ಬಿಟ್ಟು ಕಾಸಿನ ಹಾಡತ್ತಿರ ಅಂತ ಅಂದಿರಲ್ಲ, ದೈವಿಕ ಹೇಳ್ತೀನಿ, ದೈವಿಕನ ಹೇಳ್ತಾನ ನನ್ನ ಗಂಡಿನ ವರ್ಣನೆ. ಹೌದಲ್ಲ? ಸುಳ್ಳಕ್ಕರನ್ನ ಹೇಳ್ರಿ. ಪದದೊಳಗೆ ಹಾಡ್ಕೊಂತ ಬರತ್ತಾರ, ನಾವು ವರ್ಣನೆ ಮಾಡಿದ್ರೆ ರುಚಿ ಉಳಿದಿಲ್ಲ ಅಂತ ಹೇಳಿ ಸುಮ್ಕ ಕೊಟ್ಟಿದ್ನಿ.
ಹೌದು.
ಬಿಟ್ರಿ ನೀವು ರುಚಿಗೆ.
ಹಾ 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 ಮತ್ತ ಹಂಗ ಇರುದಾಡ್ರಿ ಮತ್ತ.
ನಾನು ರುಚಿಗೆ ನೀವು ಸುಳ್ಳು ಎಬ್ಬಿಸ್ರಿ, ಎಲ್ಲ ಸೊಸೆ ಹೊಂಟಿತ ಪುರಾಣ ವದ್ಯಂಗ ಹಾಡತ್ತಾರ ಅವ್ರ ಹುಡುಗರು. ಇದ್ರ ಸುಳ್ಳು ಮಾತಾಡ್ರೆ ಉಪಯೋಗ ಇಲ್ಲ ಅಂತ ಹೇಳಿ ಗಪ್ಪ ಸುಮ್ಮನೆ ಕುಂತಿ.
ಯಾಕಂದ್ರೆ ಸರ ಅವ್ರ ಕಣ್ಣಾಗ ನೀವು ಹುಚ್ಚರಂಗ್ ಕಣ್ಣಾಕತ್ತಿರ್ಲ.
ಸುಳ್ಳಕ್ಕರ ನೀವು ಹೇಳ್ರಿ, ಯಾಕೆ ಗುರುಸ್ಥಾನದಾಗ ಇದ್ರದ್ದು ಎರಡು ಮಧ್ಯೆ ನೀವು ಎರಡು ಕಾಣಿದ್ದಂಗನ ಒಂದ್ ಕಣ್ಣಿ ಸುಣ್ಣ ಒಂದ್ ಕಣ್ಣಿ ಬೆಣ್ಣಿ ಮಾಡಕ್ ಹೋಗ್ಬ್ಯಾಡ್ರಿ.
ಹತ್ತು.
ಈಗ
ಬಂಡಾರ ಹಿಡ್ದಾರ ತಗೋರಿ ಅವ್ರು ಬಾ.
ಅದನ್ನ ಕೇಳ್ರಿ, ಎದೆ ಮೇಲೆ ಹಂಗೆ ಇರೋದು ಕೇಳ್ರಿ.
ಮಂಗಳ ಚಂಡಿಕಾ ಅಂತ ನೀವು ಕೇಳಿದಿರಿ, ಮಂಗಳ ರಾಜ ಅಂತ ನೀವು ಅಂದಿರಿ.
ಹೌದೌದು ಹೌದು,
ಅದಕ್ಕೆ ಅವ್ರು ಮಾತಾಡಿದ್ ನೀವು ಕೇಳಿಸ್ಕೊಂಡ್ರಿ ಏನಿಲ್ಲೋ?
ಕೇಳಿಸ್ಕೊಂಡಿಲ್ಲ.
ಅದಕ್ಕೆ ವರದಿ ಮಾತಾಡ.
ಆಯ್ತು, ಅದಕ್ಕೆ ಮಾತಾಡ್ತಾನ. ಆರ ಈಗ ಮಾತಾಡ್ದಲ್ಲ, ಇನ್ನಟ್ಟು ಮಾತಾಡಿ ಕೊಡ್ತಾನ.
ಮಾತಾಡ್ರಿ ಮಾತಾಡ್ರಿ.
ಹಾ, ಈಗ ಮಾತಾಡ್ದಲ್ಲ, ಇನ್ನಟ್ಟು ಮಾತಾಡಿ ಕೊಡ್ತಾನ.
ಹಾ ಹಾ
ಏನ ನೋಡ, ಒಂದ್ ಮಾತು ನಿನಗೆ ಹೇಳ್ತಾನ, ಒಟ್ಟ ಗಂಡಿನಕ್ಕಿಂತ ಹೆಣ್ಣು ಇದ್ರಾಗ ಹೆಚ್ಚೈತೆ ಅಂತ ನೀ ಹೇಳ್ಬೇಕ.
ಹಾ ಹತ್.
ಹಟ್ಟಿ ಊರಾಗ ರಗಡ ಮಂದಿ ಬಂದ ಅಂತ ಕಲಾವಿದ್ರು ಹಾಡಿ ಹೋಗಿದಾರ ಇಲ್ಲಿ.
ಹೋಗ್ಯಾರ.
ಹೌದಲ್ಲ?
ಹೌದು.
ಇಲ್ಲಿ ಒಟ್ಟ ಹೆಣ್ಣಿನಕ್ಕಿಂತ ಗಂಡ ಇದ್ರಾಗ ಹೆಚ್ಚೈತಿ ಅನ್ನುವಾಗ ನಾ ಹೇಳಿ ಹೋಗ್ತಾನ.
ಹತ್.
ಇಲ್ಲಾಂದ್ರ ನಾ ಹೇಳಂಗ ನೀ ಕೇಳ್ಬೇಕ. ಆಳಾಗೆ ದುಡಿಬೇಕ ನನ್ನ ಮನ್ಯಾಗ, ನೀ ಇಸ್ತ್ರಿನ ಹೊಡಿಬೇಕಿನ್ನ.
ಹತ್ ಹಣ್ಣ ಹಚ್ಚ ಬಿಡ್ಬೇಕಿನ್ನ.
ಏನ ಹೊಡ್ಯಾಕ ಹಚ್ಚ ಬಿಟ್ಟು ಮಗನ ಅಲ್ಲ, ಮತ್ತ ತಪಸಿಸಿದಗಳು ಶಿಷ್ಯ ಅಲ್ಲ ಅಂತ ತಿಳಿ ಮತ್ತ.
ಹತ್.
ಏನ ತಪಸಿಸಿದಗಳು ಶಿಶು ಮಗನ ಅಲ್ಲ ಅಂತ ತಿಳಿ ಮತ್ತ. ನೀ ಹಚ್ಚಕ್ ಹೋಗ್ಬೇಡ ಪಾಚಿ. ಏನ್ ಹೇಳಿ ವಿಷ್ಣು ಪುರಾಣದಾಗ
ಬರ್ತಾತು. ಹಾ ಹಾ
ಏನು ಮಾತಾಡಿದಾನೆ? ವಿಷ್ಣು ಪುರಾಣದಾಗ ಅಂಡ ರೆಡಿ ಮಾಡಿದಾನೆ, ವಿಶ್ವದ ಅಂಡನ್.
ಹಾ ಯೇಸು ಅಂಡತ್ ನೋಡ್ರಿ ಅದು.
ಅದ್ರ ತಳಗಾದ ಪಾಣ ಹೊಯಸೋಗಿ ನಾನು ಪರಮಾತ್ಮನ ಭಿನ್ನ ರೂಪದ
ಐತೆ ಐತೆ, ಅಲ್ಲೇ ಐತೆ.
ಹಂಗ ಹೇಳಕ್ ಹೋಗ್ಬೇಡ. ಅದಕ್ಕೆ ಸರ್ ಘರ್ಷಣ ನೋಡ್ರಿ ಅಂದ ಅವ್ರು ಕೇಳಿದಂತ ಘರ್ಷಣೆ ನಮ್ಗೆ ಬರ್ಲತ್ ನಿಮ್ಗೆ ಹೇಳಿದ್ರು. ಏನ ಕೊಟ್ಟದ್ರನ್ರಿ? ಹಾ, ನಮ್ಮ ಘರ್ಷಣ ಸರ್. ಒಬ್ಬಾಕಿ ಇವ್ರಾಕಿ, ಒಬ್ಬಾಕಿ ಇವ್ರಾಕ್ರಿ.
ಹತ್.
ಮನಸ್ಸು ಒಬ್ಬ ಕೊಟ್ಟದಾವ, ಮೈ ಒಬ್ಬ ಕೊಟ್ಟದಾವ. ಆಕಿ ಯಾರ?
ಆಕಿ ಹೆಸರೇನು?
ಏನ ಮನಸ್ಸು ಒಬ್ಬಗ, ಮೈ ಒಬ್ಬಗ.
ಮೈ ಒಬ್ಬಗ.
ನೋಡ, ಮನಸ್ಸು ನೋಡ್ರ ಒಬ್ಬನ ಮ್ಯಾಲ ಐತಿ, ತಪ್ಸಿ ಮಾಸ್ತರ್ ಮ್ಯಾಲ. ಮೈ ಮಾತ್ರ ಕಡಿಮೆ ಸಮಾನಗ ಧರ್ಮ ನಿಂದೆ. ಯಾರ ಆಕಿ? ಇದ ನಂದ.
ಹೇಳ್ತಾರ. ಏ ಇಂಥದಕ್ಕೆಲ್ಲ ಸೋರ್ದಂತ ಅವ ಗುಡನ್ ಕರಿ ಹೋಗಪ್ಪ ಅಂದ್ರ ಅವ.
ಮನಸ್ಸು ಒಬ್ಬಗ, ಮೈ ಒಬ್ಬಗ. ಆಕಿ ಯಾರ?
ಇದು ಘರ್ಷಣೆ.
ಇಂಥವ್ ಬೇಕನ್ನ ನಿನಗ? ಇಂಥವ್ ತಗೋ ನೀನ್ ಮುಂದಿನ ಪಾಳ್ಯಕ್ಕ. ಒಟ್ಟ ಇಂಥವ್ ತಗೋ ನೀನು. ಇಂಥವ್ನು ತಗೋ ನೀ, ಒಟ್ಟ ಹೊತ್ತೆ ಇರ್ತಾವ ಇಂಥವ್ ತಗೋ. ಅದಕ್ಕಾಗಿ ಸಹ ಕಲಾವಿದ್ರು ಏನಪ್ಪಾ ಅಂತಂದ್ರ, ಆಚೆ ಕಡೆ ಸಹ ಕಲಾವಿದ್ರಿಗೆ ಏನಪ್ಪಾ ಅಂದ್ರ, ಮಂಗಳ ಚಂಡಿಕಾ ಅಂತ ಅವ್ರು ಹೇಳಿದರು. ಮಂಗಳ ಗ್ರಹ ಅನ್ನುವಂತ ಒಬ್ಬ ರಾಜ ಅಂತ ನಾ ಅಂತನು ನಂದು ಅಲ್ಲ ಪುರಾಣ ಸಹ ಕೆಲವ್ರ ಕೈಯಾಗ ಹೋಗ್ತೈತಿ. ನೀವು ಪಾಳೆ ಚಾಲು ಮಾಡಿ ತಮ್ಮ ಹಾಡ್ರಿ, ಯಾಕಂದ್ರೆ ಮಂದಿ ಕಂಗಚ್ಚ ಬರಬಾರದು.
ಹೌದು.
ಪಟ ಪಟ ನಿಮ್ಗೆ ಪಾಳೆ ಮುಗಿತ ಪಟ್ನ ಅವ್ರು ಕೊಡ್ಬೇಕು. ಅವ್ರ ಪಾಳೆ ಮುಗಿದ್ರೆ ಪಟ್ಟ ನೀವು ಹೊಡೆದವ್ರು ಪಟ್ಟ ಚಲೋ ಆಗ್ಬೇಕು. ಅಲ್ಲಿ ನಮಗ್ ಹತ್ತಿರ್ತೈತಿ, ಇಲ್ಲಿ ನಿಮಗ ಖಾಲಿ ಕುಂತಿರ್ತೀರಿ. ನಿಮ್ ಕೆಲಸ ಏನ? ದೈವ ಮಣಗಿಸಬಾರ್ದು. ದೈವ ಎಲ್ಲಾರು ಎದ್ದು ಹೋದ್ರೆ ನೀನೇ ಹಾಡವ್ರ. ಪಟ್ನ ನಿಮ್ ಪಾಚೇರ್ ಪಾಳೆ ಮುಗಿತಲ್ಲ ಡಿಮ್ ಎತ್ತ ಬಿಡುದಿಲ್ಲ.
ಹೌದು.
ಏನ?
ಹಿಡ, ಹಿಡ. ಯಾ ಮಾಸ್ತರ್ ಹೇಳ.
ಮಂಗಳ ಚಂಡಿಕಾಗ ಏನ್ ಅದ್ ಸಂಬಂಧ ಐತಿ ಅದನ್ನ ನೀವು ಮಾತಾಡ್ತೀರಿ, ನೀವು ಪುರಾಣ ಕೊಡ್ತೀರೋ?
ಓ, ಪುರಾಣ ಕೊಡ್ತಂದ್ರೆ ಹೆಂಗ? ಯಾಕಂದ್ರೆ ಬಾಯಿ ಮಾತಿಗೆ ಒಪ್ಪಿಗೆ ಆಗುಲ್ಲ. ಪುರಾಣ ತರಿಸ್ತಾರಿಂದ ನಾವು ಪುರಾಣ ಕೊಟ್ಟ ನಿಮ್ಗೆ ಅವಾಗ ಕರೆಕ್ಟ್ ಆಕೈತಿ. ನೀವು ಟೀಚರ್ ಮಾಡಿಕ್ರಿ, ಇಂದಾಸಿ ಪಾಣಿ ಮಾಡಿಕ್ರಿ. ಅಲ್ಲಿ ಮೊದಲು ನೀವು ಡಿಸ್ಕಸ್ ಹೋಗ್ತೀರಿ, ಇಂದಾಸಿ ದೈವಕ್ಕೆ ಬಂದು ಸರಿ ಅಂತೈತಿ ತಪ್ಪೈತಿ ಅನ್ನೋದು ನೀವೇ ವಿಚಾರ ಕೊಟ್ಬಿಡಕ್ರಿ.
ಈಗ ಮಂಗಳ ಚಂಡಿಕಾ ಮಂಗಳವಾರ ದಿನ ಪೂಜೆಗಳತ್ತವ್ರ ಮಾತಾಡಿ ವಿಷಯ ಎಲ್ಲ ಹೇಳ್ಯಾರ. ಅದಕ್ಕೆ ನಿಮ್ದು ಏನ್ ಐತಿ?
ಅದು ಮಂಗಳ ಗ್ರಹ ರಾಜ ಒಬ್ಬ, ಮಂಗಳ ಗ್ರಹ ಅನ್ನೋ ಒಬ್ಬ ರಾಜ. ಅವ ಅಲ್ಲಿ ದಾನದಕ್ಕೆ ಅಧಿಪತಿ. ಆಕಿಗೆ ಅಲ್ಲಿ ದಾನ. ಹಾ, ಅವನ್ ಬಿಟ್ಟು ಕಾಸು ಅಲ್ಲಿ ಏನೋ ಆಟ ನೋಡಿದಿಲ್ಲ ಅಂತ ನನ್ನ ವಿಷಯ ಅದು. ಅಲ್ಲ, ಅಲ್ಲಿ ಮಕ್ಕಳಿಗೆ ದಾನ ಅಂತ.
ಪುರಾಣ ತೊಗೊಂಬರ್ರಿ.
ಹಾ, ಅಲ್ಲಿ ಅಂದ್ರೆ ದಾನ, ಅಲ್ಲಿ ಒಬ್ಬ ದಾನ ಅಂತ ಅರ್ಥ ಅದ. ಇಷ್ಟೇ.